ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ನಾನು ಕೂಡ ಚೆನ್ನಾಗದೇನಿ ರೀ. ಇವತ್ತೊಂದು ಹೊಸ ರೆಸಿಪಿ ಮೂಲಕ ಬಂದೀನಿ ರೀ. ಏನಪ್ಪ ಅಂತಂದ್ರೆ ಸೋಯಾ ದಮ್ ಬಿರಿಯಾನಿನ ಮಾಡಿ ತೋರ್ಸಾತೀನಿ ರೀ. ಈಸಿಯಾಗಿ ಮಾಡೋದ್ರಿ, ಬೆಸ್ಟಾಗಿ ರುಚಿಯಾಗಿರ್ತೈತಿ. ಇದಕ್ಕೆ ಏನೇನು ಪದಾರ್ಥ ತೊಗೊಂಡೀನಿ ತೋರಿಸ್ಕೊಡ್ತೀನಿ ಬರ್ರಿ. ನೋಡಿರಿ, ಇಲ್ಲಿ 2 ಏಲಕ್ಕಿ ತೊಗೊಂಡಿನಿ, ದಾಲ್ಚಿನ್ನಿ, 2 ಲವಂಗ, ಬಡೆ ಸೋಪು, ಚಕ್ರ ಮೊಗ್ಗು, ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಕರಿಮೆಣಸು ಕಾಳು, 1 ಚಮಚದಷ್ಟು ಬಡೆ ಸೋಪು, ಅರ್ಧ ಚಮಚ ಜೀರಿಗೆ. ಇದನ್ನು ಎಲ್ಲ ಕೂಡ ನಾನು ಒಂದು ಬಾಣಲಿ ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಜೀರಿಗೆ, ಬಡೆ ಸೊಪ್ಪು ಚಟ್ಪಟ್ ಅನ್ನೋ ಮಟ್ಟ ಅಷ್ಟೇ ಬೆಚ್ಚ ಮಾಡ್ಕೋತೀನಿ ರೀ. ಇದನ್ನು ಭಾಳೇನ ಹುರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ರೀ. ಸ್ವಲ್ಪ ಗ್ಯಾಸ್ ಸಣ್ಣ ಉರಿ ಮಾಡಿಕೊಂಡು ಹುರ್ಕೋಬೇಕ್ರಿ. ಇವನ್ನ ಸ್ವಲ್ಪ ಆಡ್ಸ್ಕೊತಾನೆ ಇರ್ಬೇಕ್ರಿ. ಬಡೆ ಸೊಪ್ಪು ಜೀರಿಗೆದು ಸ್ವಲ್ಪ ಘಮ ಬರ್ಬೇಕ್ರಿ. ಆ ರೀತಿ ಒಳಗೆ ನಾವು ಇದನ್ನು ಹುರ್ಕೋಬೇಕ್ರಿ. ಸಣ್ಣ ಉರಿ ಉಟ್ಕೋಬೇಕ್ರಿ. ನಾನು ಈಗ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡು ನೀವು ಇದನ್ನು ಮಸಾಲೆನ ಹೆಚ್ಚಿಗೆ ಕೂಡ ಮಾಡಿ ಇಟ್ಕೋಬೋದು ರೀ. ಪಲಾವ್ಗೆ, ಬಿರಿಯಾನಿಗೆ ನೀವು ಹಂಗೆ ಯೂಸ್ ಮಾಡೋರು ಇದ್ದರೂ ಕೂಡ ಹೆಚ್ಚಿಗೆ ಮಾಡಿ ಕೂಡ ಇಟ್ಕೋಬೋದು ರೀ. ನಾ ಈಗ ಎಷ್ಟು ಕ್ವಾಂಟಿಟಿ ಮಾಡತ್ತೀನಿ ಅಷ್ಟು ತೊಗೊಂಡೀನಿ ರೀ. ಈಗ ಇದು ರೆಡಿ ಆಗೈತೆ ರೀ. ಹುರ್ಕೊಂಡಿದ್ದು ರೆಡಿ ಆಗೈತಿ. ಇದನ್ನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಆರ್ಬೇಕ್ರಿ. ಇದು ಪೌಡ್ರ್ ಮಾಡ್ಕೋತೀನಿ ರೀ. ಈಗ ಇದನ್ನು ಈಗ ಆರೈತ್ರಿ. ಇದು ಒಂದು ಸಣ್ಣ ಆಗುವಷ್ಟು, ಭಾಳ ಸಣ್ಣ ಆಗುವಷ್ಟು ಪೌಡ್ರ್ ಮಾಡ್ಕೋಬೇಕ್ರಿ. ಇದಕ್ಕೆ ಈ ಪೌಡ್ರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆಗೆ ಇದಕ್ಕೆ 1 ಚಮಚದಷ್ಟು ಧನಿಯಾ ಪೌಡಿ ಹಾಕೋತೀನಿ ರೀ. ಒಂದು ಅರ್ಧ ಚಮಚದಷ್ಟು ಅರಿಶಿಣ ಪುಡಿ ಹಾಕೋತೀನಿ ರೀ. ಅರ್ಧ ಚಮಚ ಆಗುವಷ್ಟು ಅಷ್ಟು ರೀ. 1 ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ. ಇದನ್ನೆಲ್ಲ ಕೂಡ ಮಿಕ್ಸಿಗೆ ಹಾಕೋತೀನಿ ರೀ. ನೀವು ಇದಕ್ಕೆ ಗರಂ ಮಸಾಲನ ಯೂಸ್ ಮಾಡ್ಬೋದು ರೀ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ನಾನು ಯೂಸ್ ಮಾಡಿಲ್ಲ. ಇದು ನುಣ್ಣಗೆ ಪುಡಿ ಆಗೈತೆ ರೀ. ಇದು ನೋಡಿರಿ, ಈ ರೀತಿ ಒಳಗೆ ಆಗೈತೆ ರೀ. ಸೋಯಾ ಚಂಕ್ಸನ್ನು ನಾನು ಇಲ್ಲಿ ತೊಗೊಂಡು ಇದನ್ನು ತೊಳೆದು ಬಿಟ್ಟು ಇಟ್ಕೊಂಡೀನಿ. ಇದಕ್ಕೆ ನೀರು ಹಾಕಿ ಒಂದು 15ರಿಂದ 10 ನಿಮಿಷ ನೆನೆಯಾಕೆ ಇಟ್ಕೋತೀನಿ. ನೀವು ದೊಡ್ಡ ಸೈಜು ತೊಗೋಬೋದು, ನಾನು ಮೀಡಿಯಮ್ ಸೈಜ್ ತೊಗೊಂಡೀನಿ ರೀ. ಈಗ ಬೇಕಾದ ಪದಾರ್ಥ ಟಮಾಟಿನ ರೌಂಡ್ ಶೇಪ್ ಒಳಗೆ ಕಟ್ ಮಾಡಿ, ಕ್ಯಾರೆಟ್, ದೊಣ್ಣಗಾಯಿ, ಕ್ಯಾಪ್ಸಿಕಮ್ಮು ಅಂತಾರೆ ರೀ, ಮತ್ತು ಉಳ್ಳಾಗಡ್ಡಿ. ನಾನು 2 ಗ್ಲಾಸನ್ನು ಅಕ್ಕಿ ತೊಗೊಂಡೀನಿ. ಅದನ್ನು ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಒಂದು 10ರಿಂದ 15 ನಿಮಿಷ ನೆನೆಯಾಕೆ ಇಟ್ಕೋತೀನಿ ರೀ. ನಾನು 1 ಗ್ಲಾಸ್ ಬಾಸ್ಮತಿ ಹಾಕೇನಿ ರೀ, 1 ಗ್ಲಾಸು ಮನೆಯೊಳಗೆ ಯೂಸ್ ಮಾಡುವಂಥ ಅಕ್ಕಿ, ಎರಡೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ ರೀ. ನೀವು ಬಾಸ್ಮತಿ ಅಷ್ಟನ್ನು ಕೂಡ ಯೂಸ್ ಮಾಡ್ಬೋದು ರೀ. ಇದು ಸ್ವಲ್ಪ ಆಯಿಲ್ ಹಾಕ್ಕೊಂಡೀನಿ ರೀ. ಒಂದು 2 ಚಮಚ ಆಗುವಷ್ಟು ತುಪ್ಪ ಹಾಕ್ಕೋತೀನಿ ರೀ. ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡೀನಿ ರೀ. ಇದು ಕಾಯ್ಬೇಕೀಗ. ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಅದು ಇದಕ್ಕೆ ಹಾಕಿ ಸಣ್ಣ ಉರಿ ಒಳಗೆ ಇಟ್ಕೊಂಡು ಇದು ಬ್ರೌನ್ ಕಲರ್ ಬರೋ ಮಟನೂ ಚಲೋ ಹೊತ್ತಂಗೆ ಕೈ ಆಡಿಸ್ಕೋಬೇಕ್ರಿ ಇದನ್ನು.
ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ ಉಳ್ಳಾಗಡ್ಡಿದು. ಹೋಗಿ ಹೋಗಿ ಅದು ನೀಟಾಗಿ ಬ್ರೌನ್ ಕಲರು ಬರ್ಬೇಕ್ರಿ. ಆ ರೀತಿ ಬರೋ ಮಟನೂ ನಾವು ಇದನ್ನು ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕಾಗತ್ತೆ ರೀ. ನೋಡಿರಿ, ಈಗ ಬ್ರೌನ್ ಆಗಾಕತ್ತೈತ್ರಿ ಈಗ ಇದು. ನೀವು ಕುಕ್ಕರ್ ಒಳಗೆ ನಾ ಮಾಡ್ಕೊಂಡು, ನೀವು ಬೋಗಣಿ ಒಳಗೂ ಮಾಡ್ಕೋಬೋದು ರೀ. ನೋಡಿರಿ, ಇದು ಬ್ರೌನ್ ಕಲರ್ ಆಗಿ ಎಷ್ಟು ಚಂದ ಕಲರ್ ಬಂದೈತ್ರಿ ಉಳ್ಳಾಗಡ್ಡಿ. ಈ ರೀತಿ ಒಳಗೆ ಆಗಿರ್ಬೇಕು. ಅಂದ್ರೆ ಘಮ ಹಸಿ ವಾಸನೆ ಹೋಗಿ ಘಮನೂ ಕೂಡ ತುಂಬ ಸೂಪರಾಗಿ ಬರ್ತೈತ್ರಿ. ಇದನ್ನ ಇನ್ನೊಂದು ಸ್ವಲ್ಪ ನೀಟಾಗಿ ಕೈಯಾಡಿಸ್ಕೊಂಡು ಒಂದು ಚಮಚ ಆಗೋಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ ರೀ ನಾನು. ಅದನ್ನು ಕೂಡ ಕೈಯಾಡಿಸ್ಕೊಳತ್ತೀನಿ ರೀ. ಹಸಿ ವಾಸನೆ ಹೋಗ್ಬೇಕಲ್ರಿ, ಘಮ ಬರಬೇಕು ಅಲ್ಲಿ ಮಟ್ಟ. ಮತ್ತು ಟಮಾಟಿನ ಸ್ಲೈಸಾಗಿ ಕಟ್ಟಿಟ್ಕೊಂಡಿದ್ನಲ್ಲ ರೌಂಡ್ ಶೇಪ್ ಒಳಗೆ, ಅವನ್ನೂ ಕೂಡ ಹಾಕೋತೀನಿ ರೀ. ನೀವು ಸಣ್ಣ ಕಟ್ ಮಾಡಿ ಕೂಡ ಹಾಕೋಬೋದು ರೀ. ನಾನು ಇರಲಿ ಅಂಥೇಳಿ ಈ ಥರ ಹಾಕ್ಕೊಂಡೀನಿ ರೀ. ನಿಮ್ಗೆ ಹೆಚ್ಚಿಗೆ ಬೇಕಾದ್ರೂ 2-3 ಹಿಂಗೆ ಹಾಕೋಬೋದು ರೀ. ನಾನು ಒಂದಾಗೋ ದೊಡ್ಡ ಸೈಜ್ ಆಗುವಷ್ಟು ಒಂದು ಹಾಕ್ಕೊಂಡೀನಿ ರೀ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನಾನು. ಅಳ್ಳುಪ್ಪು ಯೂಸ್ ಮಾಡ್ತೀನಿ ರೀ. ಇದಕ್ಕೆ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಮಸಾಲೆನ ಹಾಕ್ತೀನಿ ರೀ. ಹಾಕಿ ಅದನ್ನು ಕೂಡ ಘಮ ಬರ್ಬೇಕು ರೀ. ಆ ರೀತಿ ಒಳಗೆ ಕೈ ಆಡಿಸ್ಕೋಬೇಕು ರೀ. ಇದನ್ನು ಫ್ರೈ ಆಗಬೇಕು ಒಂದಿಟ್ಟು. ನೋಡಿರಿ ಎಷ್ಟು ಚಂದ ಈ ರೀತಿ ಒಳಗೆ, ಆಹಾ ಎಷ್ಟು ಚಲೋ ಘಮ ಬರತೈತೇನ್ರಿ. ಈ ರೀತಿ ರೆಡಿ ಆಗೈತ್ರಿ. ಈ ಸೋಯಾ ಚಂಕ್ಸ್ ತೋರಿಸಿಟ್ಟಿದ್ನಲ್ರಿ, ಅವನ್ನ ನೀರು ಬಸ್ದು ಹಿಂಡಿ ಕಾಟ ಇದಕ್ಕೆ ಹಾಕೋತೀನಿ ರೀ. ನಿಮ್ಗೆ ಹೆಚ್ಚಿಗೆ ಬೇಕಾದರೂ ಕೂಡ ಹಾಕ್ಕೋಬೋದು ರೀ. ನಾನು ಒಂದು ಮೀಡಿಯಮ್ ಸೈಜ್ ಕಪ್ ಆಗುವಷ್ಟು ತೊಗೊಂಡೀನಿ ರೀ. ಈಗ ಇದಕ್ಕೆ ನಾನು 2 ಕಪ್ ಅಕ್ಕಿ ಹಾಕಿದ್ರೆ 4 ಕಪ್ ನೀರು ಹಾಕ್ತೀವಲ್ಲ ರೀ, 1 ಕಪ್ ಈಗ ಹಾಕ್ತೀನಿ ರೀ. ಯಾಕಂದ್ರೆ ಅದು ಕುದಿಬೇಕ್ರಿ. ಕುದ್ದು ಅದ್ರೊಳಗೆಲ್ಲ ಸೋಯಾ ಚಂಕ್ಸ್ ಒಳಗೆ ಉಪ್ಪು ಖಾರ ಚಲೋ ತೆಂಗ ಹಿಡಿಬೇಕಲ್ರಿ. ಅದಕ್ಕೋಸ್ಕರ ನಾನು ಇದು ಕುದಿಲಿ ಅಂಥೇಳಿ 1 ಕಪ್ ಹಾಕೀನಿ ರೀ. ನೋಡಿರಿ, ಈ ರೀತಿ ಒಳಗೆ ಇದು ರೆಡಿ ಆಗೈತ್ರಿ, ಕುದಿಯಾಕತ್ತೈತಿ. ಇದಕ್ಕೆ ಇನ್ನೂ ಒಂದು 3 ಕಪ್ ಆಗೋಷ್ಟು ಅಕ್ಕಿ ನೀರು ಹಾಕೋತೀನಿ ರೀ ಈಗ ನಾನು. ಅಂದರೆ 2 ಕಪ್ ಅಕ್ಕಿ ತೊಗೊಂಡ್ರೆ 4 ಕಪ್ ನೀರು ಹಾಕೋಬೇಕಲ್ರಿ. ಹಾಗಾಗಿ ಇದನ್ನು ನೀರು ಕೂಡ ಹಾಕಿಟ್ಕೊಂಡೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ತೊಗೊಂಡು ಇದನ್ನು ಒಂದು ರೌಂಡು ಮಿಕ್ಸಿಗೆ ಹಾಕಿಟ್ಕೊಂಡೀನಿ ರೀ. ಮೊಸರು ನಿಮ್ಗೆ ಎಷ್ಟು ಬೇಕು ಅದನ್ನು ನೋಡಿ ಹಾಕೋಬೋದು. ನಾನು ಒಂದು ಅರ್ಧ ಕಪ್ ಯೂಸ್ ಮಾಡೀನಿ ರೀ. ಇದಕ್ಕೆ ಈಗ ಕ್ಯಾರೆಟು ಕ್ಯಾಪ್ಸಿಕಮ್ಮ ಹಂಗೆ ಇಟ್ಕೊಂಡಿದ್ನಲ್ರಿ, ಅವನ್ನು ಇದಕ್ಕೆ ಹಾಕ್ತೀನಿ ರೀ. ಕುದಿ ಬರಲಿ ಅದಂಥೇಳಿ ಒಂದು ಕುದಿ ಕುದಿಬೇಕ್ರಿ ಈಗ ಇದು.
ನೋಡಿರಿ, ಹಾಕಿ ರೆಡಿ ಮಾಡ್ಕೊಂಡೀನಿ. ಈಗ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದಂಥ ಮೊಸರು ಕೂಡ ಇದಕ್ಕೆ ಹಾಕ್ತೇನೆ ರೀ. ಈ ರೀತಿ ಅಳತಿ ಒಳಗಿದ್ರೆ ಸಾಕ್ರಿ. ಫುಲ್ ಅಳುಕು ಆಗ್ಬಾರ್ದು, ಫುಲ್ ಗಟ್ಟಿನೂ ಇರಬಾರ್ದು. ಈ ರೀತಿ ಮಾಡ್ಕೊಂಡು ಇದು ಒಂದು ಕುದಿ ಕುದಿಲ್ರಿ. ಈಗ ಇದು ಕುದೀತಂದ್ರೆ ಇದಕ್ಕೆ ಅಕ್ಕಿ ಹಾಕೋತೀನಿ ರೀ. ಈಗ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ ರೀ ನಾನು, ಇದನ್ನು ಹಾಕಿ ತೋರಿಸ್ತೀನಿ ರೀ. ಈಗ ಇದೆಲ್ಲ ರೆಡಿ ಆಗೈತ್ರಿ. ಉಪ್ಪು ಖಾರ ನಾವು ಏನೇನು ಬೇಕಲ್ರಿ ಎಲ್ಲ ಪದಾರ್ಥನ ಹಾಕ್ಕೊಂಡಿವಿ. ಇದನ್ನು ಕುಕ್ಕರನ್ನು ಮುಚ್ಚಿ ಒಂದೇ ವಿಸಿಲನ್ನು ಹೊಡೆಸ್ಕೋತೀನಿ ರೀ. ಯಾಕಂದ್ರೆ ಅಕ್ಕಿ ನೆನೆಸಿರ್ತೀವಲ್ರಿ ನಾವು, ಹಾಗಾಗಿ ಒಂದೇ ವಿಸಿಲು ಹೊಡೆಸ್ಕೋಬೇಕ್ರಿ. ಈಗ ರೆಡಿ ಆಗೈತ್ರಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಬಂದೈತ್ರಿ. ಉದುರು ಉದುರಾಗಿ ಬಂದೈತ್ರಿ, ಅಷ್ಟು ನೀಟಾಗಿ ಬಂದಿರ್ತೈತಿ. ಯಾಕಂದ್ರೆ 2 ಸೀಟಿ ಹೊಡೆಸ್ಕೊಳೋದ್ರಿಂದ ಫುಲ್ ಮೆತ್ತಗಾಗತ್ತೆ ರೀ. ಇದು ನೀವು ಹೋಟೆಲ್ ರೀತಿ ರೆಸ್ಟೋರೆಂಟ್ ಒಳಗೆ ಹೇಗೆ ರೀತಿಯಾಗಿರುತ್ತಲ್ಲ ಅದೇ ರೀತಿ ಪರ್ಫೆಕ್ಟಾಗಿ ಬರ್ತೈತ್ರಿ. ನೋಡಿರಿ ಎಷ್ಟು ಬಳ ಬಳ ಅಂತೈತಿ. ರೈಸ್ ಕೂಡ ಯಾವುದು ಮೀಜಾಗಲ್ಲ, ಅಗಳಗಳು ಹತ್ಕೊಂಡ್ರಂಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ. ಈ ರೀತಿ ಒಂದ್ಸತ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಸೋಯಾ ದಮ್ ಬಿರಿಯಾನಿನ ಎಲ್ಲರೂ ಮನೆಯೊಳಗೆ ಮಕ್ಕಳು ದೊಡ್ಡವ್ರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೆಂಗೆ ಬಂದೈತೆ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ನಮ್ಮೆಲ್ಲ ರೆಸಿಪಿಗಳನ್ನು ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದೈತ್ರಿ. ಇದನ್ನು ನಾನೊಂದು ಬುಟ್ಟಿಗೆ ಸರ್ವ್ ಮಾಡ್ಕೊಂಡಿದ್ದೆ, ಅದೆಲ್ಲ ಆರಲಿ ಅಂಥೇಳಿ. ಈಗ ಅದನ್ನು ಒಂದು ಪ್ಲೇಟ್ ಜೋಡಿ ಸರ್ವ್ ಮಾಡ್ಕೋತೀನಿ ರೀ. ಇದಕ್ಕೆ ಮೊಸರು ರೈತಾನು ಯೂಸ್ ಮಾಡ್ಬೋದು ನೀವು ಇದ್ರ ಜೋಡಿ. ನಾನು ಆಲೂ ಫ್ರೈ ಮಾಡಿಟ್ಕೊಂಡಿದ್ದೆ. ಈ ಸೋಯಾ ದಮ್ ಬಿರಿಯಾನಿ ಜೋಡಿ ಆಲೂ ಫ್ರೈನ ಮಾಡಿಟ್ಕೊಂಡಿದ್ದೆ. ಅದನ್ನು ಇನ್ನೊಂದು ನೆಕ್ಸ್ಟ್ ವಿಡಿಯೋದೊಳಗೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀನಿ ರೀ. ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂಥೇಳಿ, ರುಚಿ ಕೂಡ ಅಷ್ಟೇ ಟೇಸ್ಟ್ ಆಗೈತ್ರಿ. ಒಂದು ಸತ ನೀವು ಮನೆಯೊಳಗೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದೈತೆ ಅಂಥೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ಮತ್ತು ಹೊಸ ಹೊಸ ರೆಸಿಪಿ ಮೂಲಕ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳತ್ತೀನಿ ರೀ. ನೋಡಿರಿ, ಇದನ್ನು ಆಲೂನ ಫ್ರೈ ಮಾಡ್ಕೊಂಡಿದ್ದು ಮೇಲೆ ಗಾರ್ನಿಷ್ಗೋಸ್ಕರ ಹಾಕೊಂಡಿಟ್ಟಿದ್ರ ಮೇಲೆ ಈ ರೆಸಿಪಿನ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಇನ್ನೂ ಕೂಡ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತೆ ಹೊಸ ಹೊಸ ರೆಸಿಪಿ ಮೂಲಕ ನಿಮ್ಮ ಮುಂದೆ ಸಿಗ್ತೀನಿ ರೀ. ನಮಸ್ಕಾರ ರೀ.